ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಕೆಲವರು ಮನೇಲಿ ಆಮೆಯ ಫೋಟೋ, ಆಮೆ ವಿಗ್ರಹ ಇಟ್ಟಿರ್ತಾರೆ. ಅದು ಯಾವ ರೀತಿ ಇಟ್ಟಿರ್ತಾರೆ ಅನ್ನೋದು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಆಮೆ ವಿಗ್ರಹ ಅಥವಾ ಆಮೆಯ ಫೋಟೋ ಏನಕ್ಕೆ ಇಡ್ತಾರೆ ಅಂದ್ರೆ ಆಯುಸ್ಸುಕಾರಕ, ದೀರ್ಘಾಯುಷ್ಯ. ನಮ್ಮ ಮನೆಗಳಲ್ಲಿ ಏನಾದರೂ ವಾಸ್ತು ಸಮಸ್ಯೆ ಇದ್ರೆ, ಒಂದು ಮನೇಲಿ ಒಂದು 4 ಜನ ಇರ್ತಾರೆ, ಅವ್ರದ್ದು ಜಾತಕ ಏನಾದ್ರು ಸಮಸ್ಯೆ ಇದ್ರೆ ಈ ರೀತಿ ಮನೆಗಳಲ್ಲಿ ಇಡುವಂಥದ್ದು ಮತ್ತೆ ಇದು ಇಡೋದ್ರಿಂದ ನೆಗೆಟಿವಿಟಿಯಿಂದ ಪಾಸಿಟಿವ್ಗೆ ಕನ್ವರ್ಟ್ ಆಗುತ್ತೆ. ಮೊದಲನೇದಾಗಿ ನೀವು ಮನೆಗಳಲ್ಲಿ ಆಮೆದು ಫೋಟೋ ಇದ್ರೆ ನಿಮ್ಮ ಮನೆಯ ಮೇನ್ ಡೋರಿಂದ ಆಮೆ ಒಳಗೆ ಬರಂಗ್ ಇಟ್ಕೋಬೇಕಾಗುತ್ತೆ. ನೋಡಿ, ಅದು ಡೋರ್ ಅದು ಮೇನ್ ಡೋರ್ ಆಗಿ ಆಮೆ ಒಳಗೆ ಬರಬೇಕು. ಇದು ಇಂಪಾರ್ಟೆಂಟ್ ತುಂಬಾ. ನಿಮ್ಮ ಮನೆಯಲ್ಲಿರುವಂತ ಆಮೆ ಅಥವಾ ಯಾವ್ದೋ ವಿಗ್ರಹ ಫೋಟೋ ಈಚೆ ಹೋಗಂಗೆ ಇರಬಾರ್ದು. ಮೇನ್ ಆಗಿ ಇದು ಸ್ವಲ್ಪ ನೆಗೆಟಿವಿಟಿಗೆ ತುಂಬಾ ಕಾರಣ ಆಗುತ್ತೆ. ಎಷ್ಟೊಂದ್ ಜನ ಹಾರ್ಸ್ ಫೋಟೋ ಹಾಕೊಂಡಿರ್ತಾರೆ, ಏಳು ಮುಖದ್ದು ಕುದುರೆ, ಅದು ಬೇಕಾದ್ರೆ ಈಚೆ ಹೋಗಂಗ್ ಹಾಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಎಸ್ಪೆಷಲಿ ಆಮೆ ಮಾತ್ರ ನಿಮ್ಮ ಮನೆಯ ಮೇನ್ ಡೋರ್ ಇಂದ ಒಳಗ್ ಬರಂಗಿರ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಫೋಟೋ ಇಡ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ವಿಗ್ರಹನೂ ಇಡ್ತಾರೆ. ಈ ವಿಗ್ರಹ ಇಡುವಂಥದ್ದು ಅದ್ರ ಜೊತೆ ಈ ರೀತಿ ಪಾಸಿಟಿವ್ ವೈಬ್ ಬರುವಂಥದ್ದು ನೋಡಿ ಇಲ್ಲಿದೆ. ಈ ರೀತಿ ಆಮೆಯ ಇದರಲ್ಲಿ ಶ್ರೀ ಯಂತ್ರ, ಕುಬೇರ ಯಂತ್ರ, ಸರ್ವಸಿದ್ಧಿ ಯಂತ್ರಗಳು ಇಡೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಈ ಯಂತ್ರ ನೀವು ಡೈಲಿ ಇಟ್ಟು ಆಮೆ ಮೇಲೆ ಇರುತ್ತಿದ್ದು, ಈ ರೀತಿ ಗ್ಲಾಸ್ ಕೋಟಿಂಗ್ ಇರುತ್ತೆ. ಈ ರೀತಿ ವಿಗ್ರಹ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಪಾಸಿಟಿವ್ ವೈಬ್ಸ್ ತುಂಬಾನೇ ಇರುತ್ತೆ. ಈ ರೀತಿ ನಂಬರ್ಸ್ ಎಲ್ಲ, ಇದು ಎಲ್ಲ ಲಕ್ಷ್ಮೀ ಯಂತ್ರ ಅಂತ ನಾವು ಕರಿತೀವಿ. ಈ ರೀತಿ ವಿಗ್ರಹ ಇಟ್ಟು ಮನೆಗಳಲ್ಲಿ ಡೈಲಿ ಪೂಜೆ ಮಾಡೋದ್ರಿಂದ ತುಂಬಾನೇ ಪಾಸಿಟಿವ್ ವೈಬ್ಸ್ ಅಂತೂ ಇರುತ್ತೆ. ಈ ಯಂತ್ರ ನಿಮ್ಮ ಮನೆಗಳಲ್ಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡುವಂಥದ್ದು. ಡೈಲಿ ನೀವು ಹೆಂಗೆ ಮನೆಗಳಲ್ಲಿ ವಿಗ್ರಹಕ್ಕೆ ಫೋಟೋ ಪೂಜೆ ಮಾಡ್ತೀರಾ, ಫೋಟೋಸ್ಗೆ ಪೂಜೆ ಮಾಡ್ತೀರೋ, ಅದೇ ರೀತಿ ಆಮೆಗೂ ಡೈಲಿ ಈ ರೀತಿ ಇಟ್ಟು ಪೂಜೆ ಮಾಡೋದ್ರಿಂದ ನೀವು ಡೈಲಿ ಶ್ರೀ ಯಂತ್ರಕ್ಕೆ ಪೂಜೆ ಮಾಡ್ತೀರಾ, ಕುಬೇರ ಯಂತ್ರಕ್ಕೆ ಪೂಜೆ ಮಾಡ್ತೀರಾ, ಸರ್ವಸಿದ್ಧಿ ಯಂತ್ರನೂ ಇದ್ರ ಜೊತೆಲೇ ಇರುತ್ತೆ. ಎಲ್ಲ ಯಂತ್ರಗಳು ಒಂದೇ ಆಮೆ ಜೊತೆ ಇರೋದ್ರಿಂದ ಅದೇನು ನೆಗೆಟಿವಿಟಿ ಎಲ್ಲ ಅದು ಪಾಸಿಟಿವ್ಗೆ ಕನ್ವರ್ಟ್ ಮಾಡುತ್ತೆ. ದೋಷ ಅಂತ ನಾವು ಕರಿತಿರ್ತೀವಿ ಮನೆಗಳಲ್ಲಿ, ಆ ದೋಷದಿಂದ ಮುಕ್ತಿ ಅಂತೂ ಖಂಡಿತ ಸಿಗುತ್ತೆ. ಬಟ್ ಆಮೆದು ಈ ರೀತಿ ಇಡೋದ್ರಿಂದ ನಿಮಗೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಮನುಷ್ಯನಿಗೆ ಈಗ ಪರ್ಸನಲ್ ಜಾತಕದಲ್ಲಿ ನೆಗೆಟಿವ್ ಇದ್ದೇ ಇರುತ್ತೆ. ಅವು ಯಾರಿಗಾದ್ರೂ ಆಗಲಿ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ನೆಗೆಟಿವ್ ಇದ್ದೇ ಇರುತ್ತೆ. ಒಂದ್ ಮನೇಲಿ 4 ಜನ ಇರ್ತಾರೆ ಅಥವಾ 6, 8 ಜನ ಇದ್ದೇ ಇರ್ತಾರೆ. ಅಂತ ಮನೆಗಳಲ್ಲಿ ಎಲ್ರಿಗೂ ಚೆನ್ನಾಗಿರಲ್ಲ ಜಾತಕ. ಒಬ್ರಿಗೆ ಹುಷಾರ್ ತಪ್ಪಿದ್ರೆ ಇನ್ನೊಬ್ರು ಸರಿ ಹೋಗ್ತಾರೆ, ಇಲ್ಲೊಬ್ರು ಇನ್ನೊಬ್ರು ಚೆನ್ನಾಗಿರೋ ಇನ್ನೊಬ್ರು ಹುಷಾರ್ ತಪ್ತಾರೆ, ಹಿಂಗೆ ಚೇಂಜಸ್ ಆಗ್ತಾನೆ ಇರುತ್ತೆ. ಈ ರೀತಿ ಯಂತ್ರಗಳು ನೀವು ಮನೆಗಳಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಯಾವಾಗಲೂ ನೆಮ್ಮದಿ, ಸುಖ, ಶಾಂತಿಯಿಂದ ಇರುತ್ತೆ. ಮತ್ತೆ ಇನ್ನೊಂದು ಆಮೆದು ಉಂಗುರ ಎಷ್ಟೊಂದು ಜನ ಕ್ವಶನ್ ಕೇಳ್ತಾರೆ, ನಾವು ಆಮೆದು ಉಂಗುರ ಹಾಕೋಬೋದಾ ಅಂತ. ಖಂಡಿತ ಹಾಕೋಬಹುದು. ಆಮೆ ಉಂಗುರ ಹಾಕೊಳ್ಳುವಂಥದ್ದು ದೀರ್ಘಾಯುಷ್ಯ ಹೆಚ್ಚು ಮಾಡುವಂಥದ್ದು, ನಿಮ್ಮ ಆಯುಷ್ಯ ಹೆಚ್ಚು ಮಾಡುವಂಥದ್ದು. ಆಮೆಯ ಉಂಗುರ ಹಾಕೊಳ್ಳೋದ್ರಿಂದ ಅದು ತೋರ್ಬೆರಳಿಗೆ ಹಾಕೋಬೇಕು. ನಾವು ಇಂಡೆಕ್ಸ್ ಫಿಂಗರ್ ಅಂತ ಏನ್ ಕರಿತೀವಿ, ಇಂಡೆಕ್ಸ್ ಫಿಂಗರ್ಗೆ ಹಾಕೊಳ್ಳಿ. ಆ ಆಮೆ ಮುಖ ನಿಮ್ಮ ಮುಖಕ್ಕೆ ಕಾಣ್ಬೇಕು. ಇದು ನಿಮ್ಮ ಕೈಗೂ ಹಾಕೋಬಹುದು. ಎಷ್ಟೊಂದು ಜನ ಉಲ್ಟಾ ಹಾಕೊಂಡಿರ್ತಾರೆ, ಈಚೆ ಹೋಗಂಗೆ ಉಗುರಿಗೆ ಕಾಣೋಂಗೆ ಮುಖ ಹಾಕೊಂಡಿರ್ತಾರೆ. ಆ ರೀತಿ ಎಲ್ಲ ಅದು ಆಮೆಯ ಉಂಗುರ ಹಾಕೊಂಡ್ರೆ ನಿಮ್ಮ ಫೇಸ್ಗೆ ಫೇಸ್ ಟು ಫೇಸ್ ಇರಬೇಕು. ಅದು ಆಯುಸ್ಸು ಹೆಚ್ಚು ಮಾಡುತ್ತೆ, ನಿಮ್ಮ ಆರೋಗ್ಯನ ಕಾಪಾಡ್ಬಿಡುತ್ತೆ. ಯಾವಾಗ್ಲೂ ನಮ್ಮ ದಶಾಭುಕ್ತಿ ಸ್ಟ್ರಾಂಗ್ ಆಗಿರಲ್ಲ, ಕೆಲವೊಂದು ಸಮಯದಲ್ಲಿ ನೆಗೆಟಿವ್ ಆಗಿ ವರ್ಕ್ ಮಾಡುತ್ತೆ. ಅಂಥ ಸಮಯದಲ್ಲೇ ವರ್ಕ್ ಮಾಡುವಂಥದ್ದೇ ಈ ರೀತಿ ನಮ್ಮ ಮನೆಗಳಿರುವಂಥ ವಿಗ್ರಹಗಳು ವರ್ಕ್ ಮಾಡುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಅದರಿಂದ ನೀವು ಹೊರಗೆ ಬರ್ಬೋದು. ಇಷ್ಟು ಆಮೆಯ ವಿಚಾರ. ಆಮೆಯ ಫೋಟೋ ವಿಗ್ರಹ ಯಾವುದು ಮನೆಯಿಂದ ಹೊರಗಡೆ ಹೋಗಂಗಿರಬಾರ್ದು, ಮನೆ ಒಳಗಡೆ ಬರಂಗೆ ಇಟ್ಕೊಳ್ಳೋದ್ರಿಂದ ತುಂಬಾನೇ ಅಭಿವೃದ್ಧಿ. ಇಷ್ಟು ಆಮೆ ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಈ ರೀತಿ ಕೊಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಸೆಂಡ್ ಮಾಡಿ. Thank you.